ನಮಸ್ಕಾರ, ನಾನು ನಿಮ್ಮ ಡ್ರೈವಿಂಗ್ ಲವರ್ ಮಾತಾಡ್ತಿರೋದು. ಏನಿಲ್ಲ, ಒಂದು ಸಣ್ಣ ವಿಷಯ ಹಂಚ್ಕೋಬೇಕು ಎಲ್ಲರ ಹತ್ರ. ಮನೇಲೂ ತುಂಬ ಹೇಳೋರು, ಹಂಗೆ ನನ್ನ ಇನ್ಸ್ಟಾಗ್ರಾಮ್ ಫಾಲೋವರ್ಸು ತುಂಬ ಹೇಳೋರು, ಹೆಲ್ತ್ ಬಗ್ಗೆ ಸ್ವಲ್ಪ ನೋಡ್ಕೊಳ್ಳಿ, ಟೈಮ್ ಟೈಮ್ ಸರಿಯಾಗಿ ಊಟ ಮಾಡಿ, ಹೆಲ್ತ್ ಹಾಳಾಗುತ್ತೆ ಅಂತ. ನಾನು ಅಷ್ಟು ಕೇರ್ ಮಾಡಲಿಲ್ಲ. ದುಡಿಮೆ ದುಡಿಮೆ ಅಂದ್ಕೊಂಡು ಯಾವತ್ತೂ ಅಷ್ಟು ಅನುಭವ ಆಗಿಲ್ಲ, ಇವತ್ತಾಯಿತು. ಅದಕ್ಕೆ ನಮ್ಮೆಲ್ಲ ಎಲ್ಲೊ ಬೋರ್ಡ್ ಡ್ರೈವರ್ಗಳಿಗೆ ಕೇಳ್ಕೊತಿದ್ದೀನಿ, ದುಡಿಮೆ ಮಾಡೋದು ಇದ್ದಿದ್ದೆ, ಟೈಮ್ ಸರಿಯಾಗಿ ಊಟ ಮಾಡಿ, ನಿದ್ದೆ ಮಾಡಿ. ಯಾಕೆಂದರೆ ಯಾವತ್ತೂ ನನಗಾಗಿಲ್ಲ, ಇವತ್ತೇ ಆಗಿದ್ದು. ಯಾಕಂದರೆ ಟೈಮ್ ಸರಿಯಾಗಿ ತಿಂತಿರಲಿಲ್ಲ, ಬರೀ ಡ್ಯೂಟಿ ಡ್ಯೂಟಿ ಅಂತ ಇದ್ದೆ. ಟೈಮ್ ಸರಿಯಾಗಿ ನಿದ್ದೆ ಬೇರೆ ಮಾಡ್ತಾಯಿರಲಿಲ್ಲ. ಡೈಲಿ 4 ಇಲ್ಲ 5 ಅವರ್ ಅಷ್ಟೇ ನಿದ್ದೆ ಮಾಡ್ತಿದ್ದೆ. ಇವತ್ತು ಬೆಳಗ್ಗೆಯಿಂದ ಸಂಜೆ 4 ಗಂಟೆವರೆಗೂ ನನಗೆ ಗ್ಯಾಸ್ಟ್ರಿಕ್ ಇರಬೇಕು, ಇಲ್ಲ ಯಾವುದಕ್ಕೋ ಗೊತ್ತಿಲ್ಲ, ಎದೆ ನೋವು, ಗಂಟ್ಲು ನೋವು ಗೊತ್ತಿಲ್ಲ. ಗಂಟ್ಲು ನೋವು ಇತ್ತು ಅಷ್ಟೇನಿಲ್ಲ, ಆದರೆ ಎದೆ ನೋವು ಮಾತ್ರ ತುಂಬ ಬಂದ್ಬಿಡ್ತು. ಯಾಕೆ ಉಸಿರಾಡೋಕ್ಕಾಗಿಲ್ಲ, ಮಾತಾಡೋಕ್ಕಾಗಿಲ್ಲ. ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅಂದ್ಕೊಂಡೆ, ಆದರೂ ದುಡಿಮೆ ಆಗಿಲ್ಲ ಇವತ್ತು ಅಂದ್ಕೊಂಡು ಡ್ಯೂಟಿ ಮಾಡಿಕೊಂಡೆ. 9:30, ಬೆಳಗ್ಗೆ 6 ಗಂಟೆಗೆ ಹೋದವನು ಮನೆಗೆ ಬಂದಿದ್ದೀನಿ. ಪರವಾಗಿಲ್ಲ, ಸ್ವಲ್ಪ ಇನ್ಮೇಲಾದರೂ ಟೈಮ್ ಸರಿಯಾಗಿ ತಿಂದ್ಕೊಂಡು ಟೈಮ್ ಸರಿಯಾಗಿ ನಿದ್ದೆ ಮಾಡೋಣ ಅಂದ್ಕೊಂಡಿದ್ದೀನಿ. ನಮ್ಮೆಲ್ಲ ಎಲ್ಲೊ ಬೋರ್ಡ್ ಡ್ರೈವರ್ಗಳು ಕೇಳ್ಕೊಳೋದಿಷ್ಟೇ, ದುಡಿಮೆ ಇದ್ದಿದ್ದೆ, ಸ್ವಲ್ಪ ಹೆಲ್ತ್ ಬಗ್ಗೆನೂ ಕೇರ್ ತೊಗೊಳ್ಳಿ. ಯಾಕೆಂದರೆ ಫ್ಯಾಮಿಲಿಗಳು ಇರ್ತವೆ ನಮಗೋಸ್ಕರ, ಇವತ್ತಲ್ಲ ನಾಳೆ ದುಡ್ಕೋಬೋದು ಅಂತ ಹೇಳ್ತಾ, ಎಲ್ಲ ನಿಮ್ಮ ಹೆಲ್ತ್ ಬಗ್ಗೆ ಸ್ವಲ್ಪ ಕೇರ್ ತೊಗೊಳ್ಳಿ ಅಷ್ಟೇ. ಇವತ್ತಿನ ವೀಡಿಯೋ ಹಾಕ್ತೀನಿ, ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.
ಬೆಳಗ್ಗೆ ಟೀ ಕುಡ್ಕೊಂಡು ಡ್ಯೂಟಿ ಸ್ಟಾರ್ಟ್ ಮಾಡೋಣ ಅಂತ ಗಾಡಿ ಎತ್ಕೊಂಡು ನಾವು ಹೊರಟ್ವಿ CNG bunk ಕಡೆ. CNG ಹಾಕ್ಸ್ಕೊಳ್ಳೋಣ ಅಂದರೆ ಇನ್ನೂ 4 ಪಾಯಿಂಟ್ ಇತ್ತು. ಮತ್ತೇನು ಪರ್ಸ್ನಲ್ ಡ್ಯೂಟಿ ಇತ್ತು ಏರ್ಪೋರ್ಟ್ಗೆ. ಸರಿ ಬಿಡು, ಅಲ್ಲೇ ಹಾಕ್ಸ್ಕೊಳ್ಳೋಣ ಏರ್ಪೋರ್ಟ್ ರೋಡಲ್ಲೇ ಅಂದ್ಕೊಂಡು ಅವ್ರ ಅಪಾಯಿಂಟ್ಮೆಂಟ್ಗೆ ಹೋಗಿ 6 ಗಂಟೆ 6:15 ಆಗಿತ್ತು. ಪಿಕಪ್ ಮಾಡಿಕೊಂಡು ನಾವು ಹೊರಟ್ವಿ ಏರ್ಪೋರ್ಟ್ ಕಡೆ. ಏರ್ಪೋರ್ಟಿಗೆ ಪರ್ಸ್ನಲ್ ಡ್ಯೂಟಿ ಹೋದರೆ ನಾನು ಹೋಗೋದೇ ಬ್ಯಾಕ್ ರೋಡಿಂದ, ಯಾಕೆಂದರೆ ಟೋಲ್ ಅಮೌಂಟ್ ಉಳಿಯುತ್ತೆ. ಬ್ಯಾಕ್ ರೋಡಿಂದ ಹೋದರೆ ಅದೇ 115 ರೂಪಾಯಿ ದಿನ ಎರಡು ಟೈಮ್ ಊಟ ಮಾಡ್ಬೋದು ಅಂದ್ಕೊಂಡು ಅವ್ರನ್ನ ಹೋಗಿ ಏರ್ಪೋರ್ಟಿಗೆ ಡ್ರಾಪ್ ಮಾಡಿ ನಾವು ಹೊರಟ್ವಿ. ಯಾಕೆಂದರೆ ಇವಾಗ ಊಬರ್ ಆನ್ ಮಾಡಿದ್ರೆ ಡ್ಯೂಟಿ ಕೊಡಲ್ಲ ಅವನು, ಅದರಲ್ಲಿ ಬಂದರೆ ಮಾತ್ರ ಕೊಡೋದು. ಹೊರಗಡೆ ಹೋಗಿ CNG ಹಾಕ್ಸ್ಕೊಂಡು ಟಿಫನ್ ಗಿಫನ್ ಮಾಡಿಕೊಂಡು ಡ್ಯೂಟಿ ಆನ್ ಮಾಡಿದೆ. ಅಲ್ಲಿಂದ ಮತ್ತೆ ಏರ್ಪೋರ್ಟ್ಗೆ ಕೊಟ್ಟ, ಚಿಕ್ಕದು 220 ರೂಪಾಯಿದು. ಸರಿ ನಡಿ ಅಂತಂದು ಎತ್ಕೊಂಡು ಏರ್ಪೋರ್ಟ್ಗೆ ಹೋಗಿ ಅವ್ರನ್ನ ಡ್ರಾಪ್ ಮಾಡಿ ಮತ್ತೆ ಅದರಲ್ಲಿ ಬ್ಯಾಕ್ ಡ್ಯೂಟಿ ಕೊಟ್ಟ.
ಟೈಮ್ ಆದಮೇಲೆ ಇಷ್ಟು ಮಾತುಕತೆ ಒಂದು ವೇದಿಕೆಯಲ್ಲಿ ಒಂದೇ ಫ್ಲೈಟ್ನಲ್ಲಿ ಗಂಟೆಗಟ್ಟಲೆ ನಡೆದಿರೋದು ಅರ್ಥ ಆಗಿಲ್ಲ ಅಂದರೆ ಏನಕ್ಕೆ ಟಾಪಿಕ್ ಬಂತು ಅಂತ ಅರ್ಥ ಆಗಿದ್ರೆ ಇನ್ನೂ ಒಳ್ಳೆಯದು.
ಊಬರಲ್ಲಿ ಬಂದರೆ ಕೊಟ್ಟೇ ಕೊಡ್ತಾನೆ ಅಂತ ಗೊತ್ತು. ನಾವು ಹೊರಟ್ವಿ ಟರ್ಮಿನಲ್ 2ಗೆ ಪಿಕಪ್ ಪಾಯಿಂಟ್ಗೆ. ಟರ್ಮಿನಲ್ 2 ಪಿಕಪ್ ಮಾಡೋದು ಹೇಗೆ ಅಂತ ವೀಡಿಯೋ ಹಾಕ್ತೀನಿ. ತುಂಬ ಜನ ಮತ್ತೆ ಕೇಳ್ತಾ ಇದ್ದೀರಾ, ಅದಕ್ಕೋಸ್ಕರ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ.
ಏನಕ್ಕೂ ಅರ್ಥ ಆಗಿಲ್ಲ ಅಂದರೆ ಸೂಪರ್ ಒಳ್ಳೆಯದು. ಯಾಕಂದರೆ ಮುಂದಿನ ವಾರ ಮತ್ತೆ ನಮಗೆ ಒಳ್ಳೆ ಟಾಪಿಕ್ಗಳು ಸಿಗುತ್ತೆ.
ಅವ್ರನ್ನ ಏರ್ಪೋರ್ಟಿಂದ ಕರ್ಕೊಂಡೋಗಿ ಡ್ರಾಪ್ ಮಾಡಿಬಿಟ್ಟು ಮತ್ತೆ ಅಲ್ಲಿಂದ ಸಣ್ಣ ಪುಟ್ಟ ಡ್ಯೂಟಿಗಳು, ಬರೀ ಲಾಂಗ್ ಡ್ಯೂಟಿಗಳೇ ಮಾಡೋಕ್ಕಾಗಲ್ಲ ಅಂತ ಅಂದ್ಕೊಂಡು,
ಧಾರಾಳವಾಗಿ ಯಾಕಂದರೆ ನನಗೆ ಅನಿಸಿದ ಹಾಗೆ ಇಷ್ಟು ಸೀಸನ್ನಲ್ಲಿ ವೇದಿಕೆಯಲ್ಲಿ ಏನೋ ನಡೆಸ್ಕೊಂಡು ಬರೋರಿಗೆ ಇಷ್ಟು ಹಾರ್ಶ್ ಆಗಿ ಯಾರೋ ನಡ್ಸಿಲ್ಲ ಅಂತ ಅನಿಸ್ತು.
ಯಾಕೆಂದರೆ ಲಾಂಗ್ ಡ್ಯೂಟಿನೇ ಮಾಡ್ತಾಯಿದ್ದರೆ
ಫಸ್ಟ್ ಟೈಮ್ ನನಗೆ ಈ ರೀತಿ ನಡ್ಸ್ಕೊಳ್ಳೋದಕ್ಕೆ ದಾರಿ ಮಾರ್ಗ ದೀಪಗಳು ಸಿಗುವಂಥ ಅವಕಾಶ.
ಕಾಯಬೇಕಾಗುತ್ತೆ. ಅದಕ್ಕೋಸ್ಕರ ಸಣ್ಣ ಪುಟ್ಟ ಡ್ಯೂಟಿಗಳು ಮಾಡ್ಕೊತಾ ಇದ್ದೆ. ಮಾಡಿಕೊಂಡು ಇನ್ನು ನಾವು
Thanks ಏನಾದ್ರು ಕಲ್ತಿದ್ರೆ ಓಕೆ, ಇಲ್ಲ ಅಂದ್ರೂ ಫಸ್ಟ್ ಟೈಮ್ ರೆಸ್ಪಾನ್ಸಿಬಿಲಿಟಿ ಸಿಕ್ಕಿರೋದು ಮಾಡಿದ್ದಾರೆ.
ಏನು ಮಾಡೋದು ನೋಡಿ. ಯಾರ್ಯಾರು ಹೇಳ್ತೀರ ಅಷ್ಟಷ್ಟು ರೂಪಾಯ್ದು ಮಾಡಿದ್ರೆ ಹೆಂಗೆ ಗೀಟುತ್ತಾ ನಿಮಗೆ ಅಂತ. ನೋಡ್ತಾ ಇರ್ಬೋದು, 125 ರೂಪಾಯಿ, 79 ರೂಪಾಯಿ, 80 ರೂಪಾಯ್ದು ಬಿಟ್ಟಿಲ್ಲ ಇವತ್ತು.
ಈ ವಾರದಾದ್ಮೇಲೆ ಅನ್ನೆಸೆಸರಿ ಫೌಲ್ಗಳನ್ನು ಮಾಡೋದು, ರೂಲ್ಸ್ಗಳನ್ನ ಬ್ರೇಕ್ ಮಾಡೋದು, ಸೆಲ್ಫ್ ನಾಮಿನೇಟ್ ಮಾಡ್ಕೊಳ್ಳೋದು, ಇದೆಲ್ಲನೂ ಅಷ್ಟು ಬಿಸಿ ಬಿಸಿಯಾಗಿ ವಿಚಾರಗಳನ್ನು ನಮ್ಗಳಿಗೆ.
ಲಾಸ್ಟಿಗೆ ಇವತ್ತೆಲ್ಲ ಮಾಡಿರೋದೇ ವರ್ತೂರು, ಗುಂಜೂರು, ಮಾರತ್ತಹಳ್ಳಿ, ಇಂದಿರಾನಗರ ಆ ಕಡೆನೇ ಮಾಡ್ಕೊಬಿಟ್ಟಿದ್ದೀನಿ. ನೋಡ್ತಾ ಇರ್ಬೋದು, ಇದರಲ್ಲಿ 2700 ಊಬರಲ್ಲಿ ಇಷ್ಟ ಆಗೈತೆ. ಪರ್ಸ್ನಲ್ ಡ್ಯೂಟಿದು ಒಂದು 1200 ಟೋಟಲ್.